ಟೈಮ್ 9 ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ಮುಂದಿನ ಪೀಳಿಗೆ ನೆನಪಿನಲ್ಲಿಡುವಂತಹ ಮಹತ್ವದ ಕಾರ್ಯ ಮಾಡಿ ಬಿಟ್ಟು ಹೋದಾಗ ಮಾತ್ರ ನಾವು ಮಾಡುವ ಸೇವೆ ಸಾರ್ಥಕ ಅನಿಸುತ್ತೆ ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಹೇಳಿದ್ದಾರೆ.
ಶಿರಾ ತಾಲೂಕಿನ ವಾಜರಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಶ್ರೀ ಚೌಡೇಶ್ವರಿ ದೇವಿಯ ನೂತನ ದೇವಾಲಯ ಮತ್ತು ಗೋಪುರ ಕಳಶ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಎಲ್ಲಿ ನೀರು ಇರುತ್ತದೆಯೋ ಅಲ್ಲಿ ಜನ ಹೆಚ್ಚು ವಾಸ ಮಾಡುತ್ತಾರೆ. ಶಿರಾನಗರ ಹೇಮಾವತಿ ನೀರಿನಿಂದ ಸಮೃದ್ಧಿ ಕಂಡಿರುವ ಕಾರಣ ಹೆಚ್ಚು ಕೈಗಾರಿಕೆಗಳು ಸ್ಥಾಪನೆಯಾಗುತ್ತಿವೆ. ಇದರಿಂದಾಗಿ ಯುವಕರಿಗೆ ಹೆಚ್ಚು ಉದ್ಯೋಗ ಅವಕಾಶಗಳು ಸಿಗಲಿದ್ದು, ಶಿರಾನಗರದ ಬೆಳವಣಿಗೆಗೆ ವೇಗ ಮತ್ತಷ್ಟು ಹೆಚ್ಚಾಗಲಿದೆ ಎಂದು ಹೇಳಿದ್ದಾರೆ. ಮಾಜಿ ಶಾಸಕ ಡಾಕ್ಟರ್ ಸಿಎಂ ರಾಜೇಶ್ ಗೌಡ ಮಾತನಾಡಿ, ನಮ್ಮ ಪೂರ್ವಿಕರ ಸಾಂಸ್ಕೃತಿಕ ಪರಂಪರೆಯ ತಳಹದಿಯಲ್ಲಿ ನಾವು ಮುನ್ನಡೆಯುತ್ತಿದ್ದೇವೆ. ಗ್ರಾಮೀಣ ಪ್ರದೇಶದ ಪ್ರತಿಯೊಂದು ಹಳ್ಳಿಯಲ್ಲಿಯೂ ನೂತನ ದೇವಸ್ಥಾನಗಳು ಸ್ಥಾಪನೆಯಾಗುತ್ತಿರುವುದು ಯುವಕರಲ್ಲಿ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ನಂಬಿಕೆ ಮತ್ತು ಭಾವನೆಗಳನ್ನು ಹೆಚ್ಚಿಸಲು ಸಹಕಾರಿಯಾಗುತ್ತಿದೆ. ಮತ್ತಷ್ಟು ಜನಸೇವೆ ಮಾಡುವ ಶಕ್ತಿ ಶ್ರೀ ಚೌಡೇಶ್ವರಿ ತಾಯಿ ಕರುಣಿಸಲಿ, ಜನರ ಆಶೀರ್ವಾದವೇ ನನಗೆ ಶ್ರೀರಕ್ಷೆ ಎಂದರು. ಎಐಸಿಸಿ ಸದಸ್ಯ, ರಾಜ್ಯ ಹಳ್ಳಿಕಾರ್ ಸಂಘದ ಉಪಾಧ್ಯಕ್ಷ ಕೆಎಂ ನಾಗರಾಜ್ ಮಾತನಾಡಿ, ಶ್ರೀ ಚೌಡೇಶ್ವರಿ ದೇವಿಗೆ ಪ್ರತಿಯೊಬ್ಬ ಮನುಷ್ಯನ ಮನಸ್ಥಿತಿ ಅರಿಯುವ ಶಕ್ತಿ ಇದೆ. ಒಳ್ಳೆಯದನ್ನೇ ಬಯಸುವ ವ್ಯಕ್ತಿಗೆ ದೇವರು ಒಳ್ಳೆಯದನ್ನೇ ಕರುಣಿಸುತ್ತಾನೆ. ಶಿರಾ ತಾಲೂಕಿಗೆ ಹೇಮಾವತಿ ನೀರು ಹರಿಯಲು ಸಾಧ್ಯವಾಯಿತು. ನೀರು ಹರಿಸಿದ ನಿಜವಾದ ಭಗೀರಥ ಜಯಚಂದ್ರ ಎಂದು ಹೇಳಿದ್ದಾರೆ. ಜೆಡಿಎಸ್ ಹಿರಿಯ ಮುಖಂಡರು, ಬಿಬಿಎಂಪಿ ಸದಸ್ಯರು ಸೇರಿದಂತೆ ಹಲವಾರು ಮುಖಂಡರು, ನೂರಾರು ಭಕ್ತರು ಉಪಸ್ಥಿತರಿದ್ದರು.
ನೀವೆಲ್ಲರೂ ಕೂಡ ಯುವಕರೆಲ್ಲರೂ ಯೋಚನೆ ಮಾಡಿ, ನೀವು ಮದುವೆ ಮಾಡ್ಕೊಳಕ್ ದೂರ ಹೋಗ್ಬೇಡ್ರಿ, ಇಲ್ಲಿಲ್ಲೇ ಮಾಡ್ಕೊಳಕ್ ಕಲ್ತ್ಕೊಳ್ಳಿ. ಅದು ಮಾಡ್ಕೊಂಡು ಆಮೇಲೆ ಎಲ್ಲ ಜನಾಂಗದ ಹತ್ರ ಮಾಡ್ಕೋಬೇಕು. ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು ಅದು ಸುಮ್ಮನೆ. ಈಗ ಒಂದೊಂದು ಒಂದು ಈಗ ನಾವೊಂದು ಕಾರಲ್ಲಿ ಬಂದ್ವಿ, ನಾನು ಯಾವ ಕಾರ್ಯ ಬಂದೆ ಎಂಥದ್ದು ಅದು ಇನ್ನೋವಾ ಕಾರಲ್ಲಿ ಬಂದ್ವಿ. ಇನ್ನೋವಾ ಕಾರು, ಈ ನಾಗರಾಜ್ ಬಂದಿದ್ದು ಕಿಯಾ ಕಾರು. ಸುಮ್ಮನೆ ಕಂಪನಿಗಳ ಹೆಸರಷ್ಟೇ. ಕಾರ್ಗಳು ಮಾಡಿರೋರು ಯಾರು? ಕಂಪನಿಯವರು. ಯಾವ ಅಚ್ಚಲ್ಲಿ ಮಾಡಿದ್ರು? ಒಂದೇ ಅಚ್ಚು. ಜಯಚಂದ್ರ ಹುಟ್ಟಿದ್ದು ಯಾವ ಅಚ್ಚು? ಸುರೇಶ್ ಹುಟ್ಟಿದ್ದು ಯಾವ ಅಚ್ಚು? ವಸಂತಂದು ಯಾವ ಅಚ್ಚು? ಎಲ್ಲ ಒಂದೇ. ತಾಯಿ ಗರ್ಭದಿಂದ ಬಂದಿರ್ತಕ್ಕಂಥವ್ರು ನಾವು. ನಾವು ಹುಟ್ಟುವಾಗ ನಮಗೆ ಜಾತಿ ಇರೋದಿಲ್ಲ. ಹುಟ್ಟುವಾಗ ನಾವೆಲ್ಲ ವಿಶ್ವಮಾನವರು. ಬೆಳೀತಾ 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 ಈ ಜಾತಿಯ ಸಂಕೋಲೆ ಅಂತಕ್ಕಂಥದ್ದು ಬರ್ತದೆ. ಜಾತಿಯ ಸಂಕೋಲೆ ಗುರುತಿಸೋಕ್ಕೋಸ್ಕರ ಇರಲಿ, ಅದರ ದ್ವೇಷ ಮಾಡ್ತಕ್ಕಂಥದ್ದಲ್ಲ. ಆ ದ್ವೇಷ ಅಂತಕ್ಕಂಥದ್ದು, ದ್ವೇಷ ಇದೆ ಅಂತ ಹೇಳ್ತಾ ಇಲ್ಲ ನಾನು. ಯಾವುದೇ ಜಾತಿಗಳಾದರೂ ಕೂಡ ಆ ಜಾತಿ ಮಧ್ಯದಲ್ಲಿ ಗೋಡೆಗಳನ್ನ ಕಟ್ತಕ್ಕಂಥ ವ್ಯವಸ್ಥೆಗಳು ಬೇಡ. ಅದೆಲ್ಲದರೂ ಕೂಡ ತೊಡೆದಾಕಿ ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆಯಿಂದ ಬದುಕುವಂಥ ರೀತಿ ಆಗಬೇಕು. ಇದ್ದಾರೆ ನೀರು ತರಲಿಲ್ಲ ಅಂತೇಳಿ, ಗೆಲ್ಸು ಇದ್ದಾರೆ ತರ್ತಾನೆ ಅಂತೇಳಿ. ಹಾಗಾಗಿ ಜನ ಆಶೀರ್ವಾದದಿಂದ ಇವತ್ತು ನಾನು ಹೇಮಾವತಿ ನೀರು ತರೋದಕ್ಕೆ ಸಾಧ್ಯ ಆಯಿತು. ಇವತ್ತು ನಾನು ಒಂದು ಮಾತು ಹೇಳ್ತೀನಿ, ಹೇಮಾವತಿಯ ನೀರು ಸಿರಾಕ್ಕೆ ಬರಬೇಕಾಗಿರ್ತಕ್ಕಂಥದ್ದು ಕೇವಲ 13 ಕೆರೆಗಳಿಗೆ ಮಾತ್ರ.
ಆದರೆ ಈ ಸರಿ ಸುಮಾರು 6 ತಿಂಗಳು ನೀರು ಹರಿಸುವಂಥ ಕೆಲಸವನ್ನು ಮಾಡಿದೆ. ಅದರಿಂದಾಗಿ ಏನಾಯಿತು ಅಂದರೆ 45 ಬ್ಯಾರೇಜ್ಗಳು ತುಂಬಿದ್ವು. ಒಂದೊಂದು ಬ್ಯಾರೇಜ್ ಅಂದರೆ 2 ಕೆರೆ, 3 ಕಿಲೋಮೀಟ್ರ್, 4 ಕಿಲೋಮೀಟ್ರ್ ನೀರು ನಿಂತಿದ್ದಾವೆ. 2 ಕೆರೆ ಸೇರಿದ್ರೆ ಒಂದು ಬ್ಯಾರೇಜ್ ಆಗುತ್ತೆ. ಆ ಬ್ಯಾರೇಜನ್ನ ಸುಮಾರು 33 ಕೆರೆಗಳನ್ನು ತುಂಬಿಸುವಂಥ ಕೆಲಸವನ್ನು ಮಾಡಿದೆ. ನಮಗೆ ಸರಿ ಮಳೆ ಬರಲಿಲ್ಲ, ಗುಂಡಿಗಳು ತುಂಬಲಿಲ್ಲ, ಕೆರೆಗಳು ತುಂಬಲಿಲ್ಲ. ಆದರೂ ಕೂಡ ಎಲ್ಲೋ ಒಂದು ಕಡೆಗೆ ನಮ್ಮನ್ನು ಕೈ ಹಿಡಿದಿದ್ದ ಆ ಚೌಡೇಶ್ವರಿ ತಾಯಿ, ಅವಳೊಬ್ಳಿಗೆ ನಾನು ನಮಸ್ಕಾರ ಮಾಡ್ತಿದ್ದು. ಯಾವತ್ತೂ ಚೌಡೇಶ್ವರಿ ನಾನು ಆರಾಧಕ ನಾನು. ಆ ತಾಯಿಯ ವರಪ್ರಸಾದದ ಹಿನ್ನೆಲೆಯಲ್ಲಿ ಇವತ್ತು ಹೇಮಾವತಿ ಕಡೆನೇ ಮಳೆ ಬಂತು. ಸೊ ತಮಿಳುನಾಡಿಗೆ ಹೋಗ್ತಕ್ಕಂಥ ನೀರನ್ನು ಇಲ್ಲಿ ತಂದ ಪ್ರಯುಕ್ತ ಸುಮಾರು 6 ತಿಂಗಳು ಹರಿಸಿದ ಪ್ರಯುಕ್ತ ಇವತ್ತು ಇಷ್ಟೆಲ್ಲ ಸುಮಾರು 78 ಕೆರೆಗಳು, ಬ್ಯಾರೇಜು ಸೇರಿ 78 ಕೆರೆಗಳು ತುಂಬಿದ್ವು ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಕೂಡ ಅದು ಒಂದು ಸೋಜಿಗದ ಸಂಗತಿಯೇ ಆಗಿದೆ ಅಂತ ಮಾತನ್ನು ಹೇಳುವಾಗ ಅದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲಿ ನೀರಿರುತ್ತೋ ಅಲ್ಲಿ ಜನರಿರ್ತಾರೆ. ಇವತ್ತು ಸಿರಾದಲ್ಲಿ ಕೈಗಾರಿಕೆಗಳು ಮಾಡೋದಕ್ಕೆ ಮೇಲ್ ಬಿದ್ದು ಬರ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ ನೀರಿದೆ, ನೀರು ಯಾವತ್ತೂ ಕೊಡ್ತಾನೆ ಜಯಚಂದ್ರ ಅಂತಕ್ಕಂಥ ವಿಶ್ವಾಸ ಇದೆ. ಹಾಗಾಗಿ ಇವತ್ತು ನಾವು ಮಾಡ್ತಿರ್ತಕ್ಕಂಥದ್ದು ನೀರು ಕೊಟ್ಟಿದ್ರಿಂದ ಕೈಗಾರಿಕೆಗಳು ಬೆಳೀತಾ ಇದೆ, ಸಿರಾಪಟ್ಟಣ ಬೆಳೀತಾ ಇದೆ. ಕಾರಣ ಏನಂತಂದ್ರೆ ನಮ್ಮ ಭವಿಷ್ಯದ ಮಕ್ಕಳು. ನಾವೆಲ್ಲರೂ ಮನುಷ್ಯರು. ಅಲ್ಲೇ ನನಗೆ 76 ವರ್ಷ, ನಾಗರಾಜ್ಗೂ ಹೆಚ್ಚು ಕಮ್ಮಿ ಅಷ್ಟೇ ಐತಿ. ಆದರೆ ನಾವೆಲ್ಲ ಕಾಲಗರ್ಭದಲ್ಲಿ ಒಂದಲ್ಲ ಒಂದು ರೀತಿ ಸೇರ್ಬೇಕಾಗ್ತದೆ. ಅದನ್ನು ಯಾರೂ ಕೂಡ ಹುಟ್ಟಿರ್ತಕ್ಕಂಥದ್ದು ಶಾಶ್ವತವಾಗಿ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ಒಂದಲ್ಲ ಒಂದು ದಿವಸ ನಮ್ಮ ದಾರಿ ಹಿಡ್ಕೊಂಡು ಹೋಗ್ಬೇಕಾಗುತ್ತೆ. ಹುಟ್ಟುವಾಗಲೂ ಕೇಳ್ಕೊಂಡು ಹುಟ್ಟಿಲ್ಲ, ಹೋಗ್ಬೇಕಾದ್ರೂ ನಿಶ್ಚಿತವಾಗಿ ಹೋಗ್ತೀವಿ. ಆದರೆ ಆ ಮಧ್ಯದಲ್ಲಿ ಮಾಡೋ ಕೆಲಸ ಅಂದರೆ ಮುಂದಿನ ಪೀಳಿಗೆ ಯಾವತ್ತೂ ಕೂಡ ಕೊರಗಬಾರ್ದು, ನಮ್ಮ ಮಕ್ಕಳು ಕೊರಗಬಾರ್ದು, ಉದ್ಯೋಗ ಇಲ್ಲ ಅಂತ ಕೊರಗಬಾರ್ದು, ಅವರೆಲ್ಲರಿಗೂ ಕೂಡ ಉದ್ಯೋಗ ಸಿಗಬೇಕು ಅಂತಕ್ಕಂಥ ದೃಷ್ಟಿಯಿಂದಲೇ ಇವತ್ತು ನಾನು ಆ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಕಥೆಗಳನ್ನು ನಾನು ಹೆಚ್ಚಿಗೆ ನಂಬದೇ ಹೋದರೂ ಕೂಡ ಅಲ್ಲಿ ಹೊಂದಿರತಕ್ಕಂಥ ಒಂದು ಉದಾಹರಣೆ, ದೇವರ ಧ್ಯಾನವನ್ನು ಮಾಡಬೇಕು. ಅಲ್ಲಿ ಅವರು ತೋರಿಸ್ಕೊಟ್ಟಿರ್ತಕ್ಕಂಥದ್ದು ಪುರಾಣಗಳಲ್ಲಿ ದೇವರ ಧ್ಯಾನವನ್ನು ಮಾಡಿದ್ರೆ ಸಾಕು, ನಮಗೆ ಸಕಲವೂ ದೊರಕುತ್ತೆ. ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ನಮ್ಮ ಮನಸ್ಸಿನ ತೃಪ್ತಿಗೆ ಏನು ಬೇಕೋ ಅದನ್ನು ಪರಮಾತ್ಮ ಕೊಡ್ತಾರೆ ಎನ್ನುವುದೇ ನನ್ನ ಅನಿಸಿಕೆ. ಇದು ನನ್ನ ಜೀವನ ಅನುಭವ ಕೂಡ. ನಾನು ದೇವರನ್ನ ಧ್ಯಾನ ಮಾಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ನನ್ನ ಮನಸ್ಸು ನನಗೆ ಗೊತ್ತಿಲ್ಲದೆ ಏನೋ ಒಂದನ್ನು ಬಯಸಿರುತ್ತೆ. ಆ ಬಯಕೆಯನ್ನು ಪರಮಾತ್ಮ ಅದಕ್ಕೆ ತಕ್ಕನಾದ ರೀತಿಯಲ್ಲಿ ಫಲಿತಾಂಶಗಳನ್ನು ಕೊಡ್ತಾ ಇರ್ತಕ್ಕಂಥದ್ದೇ ನಾನು ಪ್ರತ್ಯಕ್ಷವಾಗಿ ಕಂಡಿರ್ತಕ್ಕಂಥ ದೇವರ ಕೊಡುಗೆ. ಆ ಪರಮಾತ್ಮನನ್ನು ನೆನೆಸಿದರೆ ಸಾಕು, ನಮಗೆ ತೃಪ್ತಿಕರವಾದಂಥ ಒಂದು ಅನುಭವವನ್ನು ಪರಮಾತ್ಮ ಕೊಟ್ಟು ಆ ತೃಪ್ತಿಯ ಮೂಲಕ ನಮಗೆ ಶಾಂತಿ ಪ್ರಧಾನವಾಗ್ತದೆ. ಯಾವ ಮನುಷ್ಯನಿಗೆ ತೃಪ್ತಿ ಇರೋದಿಲ್ಲ ಅವನಿಗೆ ಶಾಂತಿ ಇರೋದಿಲ್ಲ. ತೃಪ್ತನಾಗಬೇಕು.